2012 ಇರಬೇಕು ಅಂತ ಕಾಣುತ್ತೆ. ನಾನು ಮತ್ತು ಪರಶು ಸ್ವೀಡನ್ ದೇಶದಲ್ಲಿ ನಮ್ಮ ಸ್ನೇಹಿತರ ಜೊತೆಲಿ ಇದ್ವಿ. ಆ ಸಂದರ್ಭದಲ್ಲಿ ಸ್ವೀಡನ್ ದೇಶಕ್ಕೆ ಸಮುದ್ರದ ಮೂಲಕ ಹಾಯಿ ದೋಣಿಗಳು, ತೆಪ್ಪ ದೋಣಿಗಳನ್ನು ಬಳಸಿ ಬಹಳಷ್ಟು ಜನ ನಿರಾಶ್ರಿತರು ಇವರು ದೇಶವನ್ನೇ ನಂಬಿ ದಡಕ್ಕೆ ಬರ್ತಾ ಇದ್ರು. ಆ ಜನಗಳನ್ನು ಅವರು ಬರೋದು ಗೊತ್ತಾದ ಮೇಲೆ ಅವ್ರನ್ನ ಯಾರನ್ನೂ ಇವರು ಡಿಸ್ಟರ್ಬ್ ಮಾಡ್ದೇನೆ ಅವರ ರಕ್ಷಣೆಗೆ ಆ ದೇಶದ ಒಂದು ಆಡಳಿತ ಇಳಿಯುತ್ತೆ. ಅವ್ರನ್ನ ಎಲ್ಲೂ ಅವರು ಅಕ್ರಮ ವಲಸಿಗರು ಬಂದ್ಬಿಡ್ತಿದ್ದಾರೆ ಅಥವಾ ದಾಳಿಕೋರರು ಇವರು ಬಾಂಬ್ ಹಾಕ್ಬಿಡ್ಬೋದು, ದೇಶನ ಧ್ವಂಸ ಮಾಡ್ಬೋದು ಅಂತ ಎಳ್ಳಷ್ಟು ಯೋಚನೆ ಮಾಡ್ಲಿಕ್ಕೆ ಹೋಗಲಿಲ್ಲ. ಎಲ್ಲೋ ಕಷ್ಟದಲ್ಲಿದ್ದಾರೆ, ನಮ್ಮನ್ನು ಆಶ್ರಯಿಸ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಆ ಅಷ್ಟೂ ಜನ ಅಲ್ಲಿಯ ಆಡಳಿತದ ಚುಕ್ಕಾಣಿ ಹಿಡಿದಂಥವ್ರನ್ನ ಆದಿಯಾಗಿ, ನೀವು ಯಾರು ಹೆದರ್ಕೋಬೇಡಿ, ನಿಮ್ಮ ಪಾಲಿಗೆ ಸ್ವೀಡನ್ ದೇಶ ಇರುತ್ತೆ ಅನ್ನುವಂಥ ಸಂದೇಶವನ್ನು ಕೊಟ್ಟರು. ಮತ್ತು ಅದೇ ರೀತಿಯಾಗಿ ಅವರಿಗೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ರು. ಮತ್ತು ನಾವು ಅದಕ್ಕೆ ಸಾಕ್ಷಿ ಕೂಡ ಆದ್ವಿ. ನಾವು ಮೂಕ ಪ್ರೇಕ್ಷಕರ ಥರ ನೋಡ್ತಾ ಇದ್ದೀವಿ. ಹೀಗೂ ಇರುತ್ತಾ ಒಂದು ಮಾನವೀಯ ನಡೆ ಅನ್ನುವಂಥದ್ದು ಒಂದು ರಾಷ್ಟ್ರದ ಅಂತದ್ದು ನಮಗೆ ನಿಜಕ್ಕೂ ಕೂಡ ತಟ್ಟದಂಥ ವಿಚಾರ. ಒಂದೆರಡು ಮೂರು ದಿವಸ ಪ್ರೊಸೆಷನ್ಗಳು ನಡೀತು, ಪ್ರತಿಭಟನೆ ಅಲ್ಲ, ಒಂದು ಸೆಲೆಬ್ರೇಷನ್. ಅಂದರೆ ತಮ್ಮ ಮನುಷ್ಯತ್ವವನ್ನು ಪ್ರದರ್ಶನ ಮಾಡಿದಂತಹ ರೀತಿ ಮತ್ತು ಅದರ ನಡೆಯನ್ನು ವಿಶ್ವಕ್ಕೆ ತೋರಿಸ್ಬೇಕಾಗಿರುವಂಥದ್ದಕ್ಕೋಸ್ಕರ ಎಲ್ಲರೂ ಸೇರಿ ಅವರ ಪರವಾಗಿ ಸ್ವೀಡನ್ ದೇಶದ ನಡೆ ಇದು ಅಂತ ಅವ್ರು ಹೇಳ್ತಾರೆ. ಮತ್ತು ಯಾವ ದೇಶದಲ್ಲಿ ತೊಂದರೆ ಆಗಿದೆ, ಯಾವ ದೇಶದಿಂದ ಅವರು ಓಡಿಸಲ್ಪಟ್ಟಿದ್ದಾರೆ, ಅದು ಯುದ್ಧ ಕಾರಣಕ್ಕೋ ಅಥವಾ ಬೇರೆ ಯಾವುದೋ ಕಾರಣಕ್ಕೋ, ಆ ದೇಶಗಳಿಗೂ ಒಂದು ವಾರ್ನಿಂಗನ್ನು ಕಳಿಸುವಂಥದ್ದು. ಮನುಷ್ಯತ್ವ ಬಹಳ ಮುಖ್ಯ, ಮನುಷ್ಯತ್ವಕ್ಕೋಸ್ಕರ ನಾವು ಇದ್ದೇ ಇರ್ತೇವೆ ಮತ್ತು ಇರಬೇಕಾಗಿದೆ ಅನ್ನುವಂಥದ್ದು. ನಾನು ಇದನ್ನು ಯಾಕೆ ಹೇಳಿದೆ ಅಂತಂದರೆ, ಇವತ್ತಿನ ಕಾಲಘಟ್ಟದಲ್ಲಿ ಈ ಶತಮಾನದ ವಿಶೇಷವಾದಂತಹ ನಾಯಕತ್ವದ ಗುಣ ಅಂತಂದರೆ ಮಾನವೀಯತೆಗೋಸ್ಕರ ನಿಲ್ಲುವಂಥದ್ದು. ಅದೇ ರೀತಿಯಾಗಿ ನಮ್ಮ ದೇಶದಲ್ಲೂ ಕೂಡ ಒಂದು ಘಟನೆ ನಡೆದಿರುತ್ತೆ. ಬಹುಶಃ ನಾವೆಲ್ಲರೂ ಚಿಕ್ಕವರಿದ್ದಾಗ ಟಿಬೆಟ್ ಚೈನಾದ ಒಂದು ಆಕ್ರಮಣಕ್ಕೆ ಸಿಕ್ಕಿ ನಲುಗಿದಾಗ ಟಿಬೆಟಿನ ಜನ ನಮ್ಮ ದೇಶವನ್ನು ನಂಬಿಕೊಂಡೇ ಓಡೋಡ್ ಬರ್ತಾರೆ. ಭಾರತ ಇದೆ ಅನ್ನೋ ಕಾರಣಕ್ಕೆ ಯಾರು ಇನ್ವೈಟ್ ಮಾಡಿರಲಿಲ್ಲ. ಅವತ್ತು ಕೂಡ ಅವರು ವಲಸಿಗರು, ಅಕ್ರಮ ವಲಸಿಗರೇ ಬರ್ತಾರೆ. ಆವಾಗಲೂ ಕೂಡ ನಮ್ಮ ದೇಶ ಅವರನ್ನು ಅಪ್ಕೊಳ್ಳುತ್ತೆ. ಅಷ್ಟೂ ಜನರನ್ನು ದೇಶದ ಬೇರೆ ಬೇರೆ ಕಡೆಯಲ್ಲಿ ಅವರಿಗೆ ಒಂದು ಸ್ಥಳಾವಕಾಶ ಮಾಡಿಕೊಡುತ್ತೆ, ಟಿಬೆಟಿಯನ್ ಕಾಲೋನಿಗಳನ್ನ ಕಟ್ಕೊಡುತ್ತೆ.
ಟಿಬೆಟಿಯನ್ಸ್ ಮನಸ್ಸಿನಲ್ಲಿ ನಮ್ಮ ದೇಶ ಪರ್ಮನೆಂಟಾಗಿ ಒಂದು ಒಳ್ಳೆಯ ಒಂದು ಸ್ಥಾನವನ್ನು ಪಡೆಯುತ್ತೆ. ಕರ್ನಾಟಕದಲ್ಲೇ ಹೇಳೋದಾದರೆ ಅವರು ನಮ್ಮ ಬೈಲ್ಕುಪ್ಪೆ, ಪಿರಿಯಾಪಟ್ಟಣದ ಹತ್ರ ಬೈಲ್ಕುಪ್ಪೆ ಇರ್ಬೋದು, ಮುಂಡಗೋಡು ಇರ್ಬೋದು, ಕೊಳ್ಳೇಗಾಲದ ಹತ್ರ, ಈ ಎಲ್ಲ HD ಕೋಟೆ ಹತ್ರ, ಗುರುಪುರ, ಇಲ್ಲೆಲ್ಲ ಟಿಬೆಟಿಯನ್ ಕಾಲೋನಿಗಳನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು, ಸಾವಿರಾರು ಎಕರೆ ಜಮೀನನ್ನು ಬಿಟ್ಟುಕೊಟ್ಟು ಅವರಿಗೆ ಸುಂದರವಾದ ಬದುಕು ಕಟ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಸಿಟಿಸನ್ಶಿಪ್ ಕೊಡದೇ ಇರ್ಬೋದು, ಆದರೆ ಎಲ್ಲ ಉಳಿದೆಲ್ಲ ಹಕ್ಕುಗಳು, ಪ್ರೊಟೆಕ್ಷನ್ ಎಲ್ಲವನ್ನು ಕೂಡ ಕೊಟ್ಟಿದೆ. ಅವರು ಇಲ್ಲೂ ಇರ್ತಾರೆ, ಟಿಬೆಟ್ ಕಡೆ ತನಕ ಹೋಗಿ ಬರ್ತಾರೆ, ವ್ಯಾಪಾರಗಳನ್ನು ಮಾಡ್ತಾರೆ, ಅದ್ಭುತವಾದ ಜೀವನಗಳನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ. ಶಿಕ್ಷಣ ಆಗಲಿ, ಆರೋಗ್ಯ ಆಗಲಿ, ಅಥವಾ ಬೇರೆ ಎಲ್ಲ ರೀತಿಯಾದಂಥ ಘನತೆಯುಕ್ತ ಜೀವನವನ್ನು ನಮ್ಮ ದೇಶದಲ್ಲೂ ಮಾಡ್ಕೊಂಡು ಹೋಗ್ತಿದ್ದಾರೆ. ಇದು ನಾವು ಇತಿಹಾಸದಿಂದ ಕಲಿತಿರುವಂಥದ್ದು. ಇವತ್ತು ಈ ಶತಮಾನದ ಬಹಳ ಮುಖ್ಯವಾದಂಥ ಅಂಶ ಅಂತಂದರೆ ಮಾನವೀಯ ಸಮಸ್ಯೆಗಳಿಗೆ ನಾವು ಸ್ಪಂದಿಸುವಂಥದ್ದು. ಮಾನವೀಯ ಸಮಸ್ಯೆಗಳಿಗೆ ಯಾರು ಜಾಸ್ತಿ ಸ್ಪಂದಿಸ್ತಾ ಮುಂದೆ ನಿಂತ್ಕೊಳ್ತಾ ಇದ್ದಾರೋ ಅವನನ್ನೇ ನಾವು ನಾಯಕ ಅಂತ ಕರಿಬೇಕಾಗಿರೋದು. ಆಕ್ರಮಣಶೀಲ ಪ್ರವೃತ್ತಿ ಇರುವಂಥವನು, ಡಿಕ್ಟೇಟರ್ಶಿಪ್ ಅನ್ನ ನಡೆಸುವಂಥವನು, ಅಥವಾ ಶ್ರೇಷ್ಠತೆಯ ವ್ಯಸನವನ್ನ ಮೈದಳೆದಿರುವಂಥವನು, ನಾನೇ ಈ ಇಡೀ ಜಗತ್ತನ್ನ ಆಳ್ಬೇಕು ಅಂತ ಹೇಳುವ ಹಪಹಪಿಕೆಗೆ ಬಿದ್ದಂಥವನು ಇವತ್ತಿನ ನಾಯಕನಲ್ಲ. ಇವತ್ತು ಅಷ್ಟು ಮುಂದುವರೆದಿದೆ ನಾಗರಿಕತೆ. ಇವತ್ತು ಮಾನವೀಯ ಮೌಲ್ಯಗಳನ್ನು ಯಾರು ಜಾಸ್ತಿ ಪ್ರದರ್ಶನ ಮಾಡ್ತಿದ್ದಾರೋ, ಅದನ್ನೇ ನಿದರ್ಶನವಾಗಿ ಬಾಳ್ತಾ ಇದ್ದಾರೆ, ಅವರು ನಾಯಕತ್ವದ ಮುಂಚೂಣಿಯಲ್ಲಿ ಇರಬೇಕು ಅಂತ ಇಡೀ ಜಗತ್ತಿನ ಜನ ಇವತ್ತು ಬಯಸುವಂಥದ್ದು. ಪ್ರಾಯಶಃ ನಮ್ಮ ಅಮೇರಿಕಕ್ಕೆ ಈ ಜಗತ್ತು ದೊಡ್ಡಣ್ಣನ ಸ್ಥಾನ ಕೊಟ್ಟಿರುವಂಥದ್ದು ಅವರ ಆಕ್ರಮಣಶೀಲವಾದಂಥ ಪ್ರವೃತ್ತಿಗಲ್ಲ, ಅವರು ಇದುವರೆಗೂ ಮಾಡಿರುವಂತಹ ಯುದ್ಧಗಳಿಗೋಸ್ಕರ ಅಲ್ಲ, ಅವರು ಪ್ರದರ್ಶನಕ್ಕಿಟ್ಟಿರುವ ಕ್ಷಿಪಣಿಗಳು, ಶಸ್ತ್ರಾಸ್ತ್ರಗಳಿಗೋಸ್ಕರ ಅಲ್ಲ. ವಿಶ್ವಸಂಸ್ಥೆಯ ಮೂಲಕ ಒಂದಿಷ್ಟು ಜಗತ್ತಿನ ಸಮಸ್ಯೆಗಳಿಗೆ ಒಂದಿಷ್ಟು ಆರೋಗ್ಯ ಕಾರ್ಯಕ್ರಮಗಳು, ಶೈಕ್ಷಣಿಕ ಕಾರ್ಯಕ್ರಮಗಳು, ಬಡತನ ನಿರ್ಮೂಲನೆ, ಇಂಥದಕ್ಕೆ ಕಾಂಟ್ರಿಬ್ಯೂಟ್ ಮಾಡುತ್ತಲ್ಲ. ಇವರು ಎಲ್ಲಿಂದಾದ್ರೂ ಒಡೆದಿಟ್ಟಿರಲಿ ಹಣವನ್ನು, ಒಂದಿಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆಯಲ್ಲ, ಆ ಕಾರಣಕ್ಕೋಸ್ಕರ ಅವರನ್ನು ದೊಡ್ಡಣ್ಣ ದೊಡ್ಡಣ್ಣ ಅಂತ ಕರೆದಿರ್ತಾರೆ. ಆದರೆ ದೊಡ್ಡಣ್ಣನಿಗೆ ಯಾವ ರೀತಿಯಾದಂಥ ಮನಸ್ಸಿರಬೇಕು, ಹೃದಯ ಇರಬೇಕು, ಅಥವಾ ಯೋಚನೆಗಳಿರಬೇಕು ಅನ್ನುವಂಥದ್ದು ಕೂಡ ನಾವು ಇವತ್ತು ನೋಡಬೇಕಾಗ್ತದೆ, ನಾವು ಚಿಂತಿಸಬೇಕಾಗ್ತದೆ. ಒಬ್ಬ ದೊಡ್ಡಣ್ಣ ಅನ್ಕೊಂಡವನಿಗೆ ಏನೆಲ್ಲ ಇರಬೇಕಾಗತ್ತೆ? ಅವನು ತುಂಬ ಚಿಕ್ಕ ಮನುಷ್ಯನ ಥರ ಆಡಬಾರ್ದು.
ಇದು ಫಿಲಾಸಫಿ ನಾನು ಮಾತಾಡ್ತಿಲ್ಲ, ನಾನು ಮಾತಾಡ್ತಿರುವಂಥದ್ದು ಮನುಷ್ಯತ್ವಕ್ಕೆ ಸಂಬಂಧಪಟ್ಟ ಹಾಗೆ. US ನೆಲದಲ್ಲಿ ಸುಮಾರು 20,000ಕ್ಕೂ ಹೆಚ್ಚು ಅಕ್ರಮ ವಲಸಿಗರು ಅಮೇರಿಕದಲ್ಲಿ ಭಾರತದಿಂದ ಇದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ಒಪ್ಕೊಳ್ತೀವಿ, ಇಲ್ಲ ಅಂತಲ್ಲ. ಆದರೆ ಅವರನ್ನು ನೀವು ನಡೆಸ್ಕೊಳ್ಳುವಂತಹ ರೀತಿ, ಅವರನ್ನು ಕೈಕೋಳ ಹಾಕಿ, ಕಾಲಿಗೆ ಚೈನ್ ಹಾಕಿ, ಯುದ್ಧ ವಿಮಾನದಲ್ಲಿ ಕರ್ಕೊಂಡು ಬಂದು ನಮ್ಮ ನೆಲದಲ್ಲಿ ಬೀಳಿಸಿ ಹೋಗುವಂಥದ್ದಿದೆಯಲ್ಲ, ಇದು ಎಷ್ಟು ಅಮಾನವೀಯವಾದಂತಹ, ಎಷ್ಟು ಅನಾಗರಿಕವಾದಂತಹ ಒಂದು ಪ್ರವೃತ್ತಿ. ಇದನ್ನು ನಮ್ಮ ದೇಶ ತಾಳ್ಬೇಕಾ? ಇದನ್ನು ಪ್ರಶ್ನಿಸಬಾರ್ದ? ಇದಕ್ಕೂ ಹಿಂದೆ ನಮ್ಮ ದೇಶ ಮತ್ತು ಅಮೇರಿಕ ಜೊತೆಯಲ್ಲಿ ಎಂತಹ ಬಾಂಧವ್ಯವನ್ನು ಹೊಂದಿತ್ತು. ಹೌಡಿ ಮೋದಿ ಅಂತ ಹೇಳುವಂಥ ಕಾರ್ಯಕ್ರಮ, ಅಮೇರಿಕದಿಂದ ಡೊನಾಲ್ಡ್ ಟ್ರಂಪ್ ಅವರು ನಮ್ಮ ಭಾರತ ದೇಶಕ್ಕೆ ಬಂದಿದ್ದಾರೆ. ಅತೀ ದೊಡ್ಡ ಒಂದು ಕಾರ್ಯಕ್ರಮ ಇದು. ಚುನಾವಣಾ ಪ್ರಚಾರಕ್ಕೂ ಕೂಡ ಮೋದಿಯವರು ಅಲ್ಲಿ ಹೋಗಿ ಬಂದಿದ್ದಾರೆ. ಹಿಂಗಿರುವಾಗ ಹೇಗೆ ಭಾರತೀಯ ಪ್ರಜೆಗಳನ್ನ ಇಷ್ಟು ಅನಾಗರಿಕವಾಗಿ ಅವರ ಘನತೆಗೆ ಕುತ್ತು ತರುವ ರೀತಿಯಲ್ಲಿ ಕರ್ಕೊಂಬಂದು ಇಲ್ಲಿ ಬಿಸಾಕಿ ಹೋಗೋಕ್ಕೆ ಯಾವ ರೀತಿಯಾದ ಕಾರಣಗಳು? ಅಷ್ಟು ದೊಡ್ಡ ಕಾರಣ ಇತ್ತ? ಅವರ ಆಂತರಿಕ ಭದ್ರತೆಯಲ್ಲಿ ಏನೋ ಭಯೋತ್ಪಾದಕರ ರೀತಿಯಾಗಿ ವರ್ತಿಸಿದಾರ? ಯುದ್ಧ ಕೈದಿಗಳ ಅವರು? ಅಥವಾ ಯಾವುದಾದ್ರೂ ಗಾಂಜಾ ಆಗಲಿ, ಹೆರೋಯಿನ್ ಆಗಲಿ ಅಂತಹ ಒಂದು ಸಾಗಾಣಿಕೆಯಲ್ಲಿ ಸಿಕ್ಕಾಕೊಂಡಂತಹ ಪೆಡ್ಲರ್ಸ ಅಥವಾ ತಲೆಹಿಡ್ಕರ ಹೇಳಿ? ಅಂತಹ ಒಂದು ಕೆಲಸವನ್ನ ಇವತ್ತು ಟ್ರಂಪ್ ದುಷ್ಟ ಹೆಜ್ಜೆಯನ್ನು ಇಟ್ಟು ಭಾರತೀಯರಿಗೆ ಎಚ್ಚರಿಕೆಯನ್ನು ಕೊಟ್ಟಂಗಿದೆ. ನಾವು ಹೇಗೆ ಇದನ್ನು ಖಂಡಿಸಬೇಕಾಗಿತ್ತು? ಒಂದೇ ಒಂದು ಮಾತು ನಮ್ಮ ಸರ್ಕಾರದಿಂದ ಯಾಕೆ ಬರಲಿಲ್ಲ ಅನ್ನುವಂಥದ್ದು ನಮ್ಮಲ್ಲಿರುವಂಥ ಒಂದು ವೇದನೆ ಇವತ್ತು. ಈ ಸಂದರ್ಭದಲ್ಲಿ ಕೆನಡಾ, ಕೊಲಂಬಿಯಾದಂತಹ ಸಣ್ಣ ರಾಷ್ಟ್ರಗಳು ಎಷ್ಟು ಪ್ರಖರವಾಗಿ ಈ ನಡೆಯನ್ನು ಖಂಡಿಸಿದವು, ಎಷ್ಟು ಪ್ರಖರವಾಗಿ ಖಂಡಿಸಿದವು. ಕೊಲಂಬಿಯಾ ಪ್ರೆಸಿಡೆಂಟ್ ಅಂತ ಗುಸ್ಟವ್ ಪೆಟ್ರೋ ಅವರ ವಿಮಾನ, ಅಮೆರಿಕದ ವಿಮಾನ ತನ್ನ ದೇಶದಲ್ಲಿ ಇಳಿಲಿಕ್ಕೆ ಬಿಡಲಿಲ್ಲ, ವಾಪಸ್ ಹೋಗುವಂತ ಕಳಿಸ್ತಾನೆ. ನನ್ನ ನೆಲದ ನಾಗರಿಕರನ್ನ ಘನತೆಯುಕ್ತವಾಗಿ ನಾನೇ ಕರೆಸ್ಕೊಳ್ತೀನಿ ಅಂತ ಕರ್ಕೊಳ್ತಾನೆ. ಇದು ನಮಗೂ ಒಂದು ಪಾಠ. ನಾವು ವಿಶ್ವಗುರು ನೆಲೆಯಲ್ಲಿರುವಂತಹ ದೇಶ. ಕೆನಡಾದ ಮುಖ್ಯಸ್ಥರು ಕೂಡ ಇದನ್ನ ಬಹಳ ನಿಷ್ಠುರವಾಗಿ ಖಂಡಿಸ್ತಾರೆ. ಯಾಕೆ ನಿಮ್ಮ ದೇಶದಲ್ಲಿ ಭಯೋತ್ಪಾದನೆ ಆಗಿ 2001ರಲ್ಲಿ ಸೆಪ್ಟೆಂಬರ್ 11 ಅಂತ ದುರಂತ ಭಯೋತ್ಪಾದನೆ ನಡೆದಾಗ ಆ WTO ಮೇಲೆ ಭಯೋತ್ಪಾದಕರು ವಿಮಾನವನ್ನೇ ನುಗ್ಗಿಸಿ ಅಂತಹ ದೊಡ್ಡ ಧ್ವಂಸವನ್ನು ನಡೆಸಿದಾಗ ನಾವು ನಿಮ್ಮ ಜೊತೆಯಲ್ಲಿ ನಿಂತ್ವಿ, ನಿಮಗೋಸ್ಕರ ನಾವು ಕಣ್ಣೀರು ಹಾಕಿದ್ವಿ, ಆ ಸಂದರ್ಭದಲ್ಲಿ ನಿಮ್ಮನ್ನು ಸಂತೈಸಿದ್ವಿ, ನಿಮಗೆಲ್ಲವನ್ನೂ ನಾವು ಕೊಟ್ವಿ, ಎಲ್ಲ ರೀತಿಯ ನೈತಿಕ ಸ್ಥೈರ್ಯವನ್ನು ತುಂಬಿದ್ರಿ, ಆದರೆ ನೀವು ಮಾಡಿದ್ದೇನು ಅನ್ನುವಂಥ ಪ್ರಶ್ನೆಯನ್ನು ಅಲ್ಲಿಯ ಪ್ರಧಾನಿಯವರು ಇಟ್ಟಿದ್ದಾರೆ. ಹೀಗೆ ಬಹಳಷ್ಟು ಜನ ಸಣ್ಣ ಸಣ್ಣ ದೇಶದವರು ಕೂಡ ಈ ದೊಡ್ಡಣ್ಣನ ಕೆಟ್ಟ ಸಣ್ಣತನವನ್ನು ಖಂಡಿಸಿದ್ದಾರೆ. ನಮ್ಮ ದೇಶದವರು ಇನ್ನೂ ಖಂಡಿಸಲಿಲ್ಲ. ಅದರ ಬದಲಾಗಿ ನಮ್ಮ ವಿದೇಶಾಂಗ ಸಚಿವರು ಅವರ ಪರವಾಗಿ ಮಾತಾಡಿದಾಗೆ ನಾವು ಅದನ್ನು ಒಪ್ಕೊಳ್ತೇವೆ, ಅವರು ಅವರ ಕೆಲಸವನ್ನು ಮಾಡಿದ್ದಾರೆ, ಹೌದು US security ಭಾಳ ಟೈಟ್ ಆಗಿದೆ, ಅವರು ತಗೊಂಡಿರುವಂತಹ ರೀತಿ, ಅವರು ತೆಗೆದುಕೊಂಡಂತಹ ನೀತಿಗಳು, ಪಾಲಿಸ್ತಿರುವಂತಹ ರೀತಿಗಳು ಎಲ್ಲವೂ ಸರಿಯಾಗಿದೆ ಅಂತ ಹೇಳ್ತೀರಲ್ಲ, ಇದು ನ್ಯಾಯಯುತವಾಗಿದೆಯಾ ಅಂತ ಹೇಳುವಂಥದ್ದನ್ನು ನಾವು ಮತ್ತೆ ಮತ್ತೆ ಪ್ರಶ್ನಿಸಲೇಬೇಕಾಗ್ತದೆ.